ಬ್ಯಾಗ್ ಒಳಗಡೆ ನುಗ್ಗಿತ್ತು.
ಹಾಂ, ಬ್ಯಾಗ್ ಒಳಗೆ.
ಬ್ಯಾಗ್ ಒಳಗೆ ಬರೀ ತಲೆ ಮಾತ್ರ ಆಗಿತ್ತು. ಬಟ್ ಅದಾದ್ಮೇಲೆ ಮತ್ತೆ ಬಂದು ಹಿಂಗೆ ಆಚೆ ಕಡೆ ಹೋಗೋದಕ್ಕೆ ಟ್ರೈ ಮಾಡ್ತು. ಮತ್ತೆ ಹೋಗ್ದೇನೆ ಬಂದು ಆ ಚೀಲದ ಪಕ್ಕದಲ್ಲಿ ಹಂಗೆ ನುಗ್ಗಿದೆ. ಅದೇ ಒಂದು ಸ್ವಲ್ಪ ನಾವು ಇದ್ರದ್ದು ಲೈಟಿಂಗ್ಸ್ ಎಲ್ಲ ಇಟ್ಕೊಂಡಿರ್ತೀವಲ್ಲ.
ಓಕೆನಾ? ಹ್ಞೂ.
ಹಾಂ.
ಆರಾಮಾಗಿ ಅಲ್ಲೇ ಇರು. ಆಯ್ತಿರೋ ಆಯ್ತಿರೋ. ಚೂರು ಈಗ ಹಿಂದಕ್ಕೆ ಹೋಗೋಣ. ಎಷ್ಟು ಟೈಟಾಗಿ ಲಾಕ್ ಮಾಡ್ಕೊಂಡು. ನಿಮ್ಮ ಹೆಸರು ಬ್ರದರ್?
ಅರುಣ್.
ಅರುಣ್.
ಹಾಂ.
ನೋಡಿ, ಎಷ್ಟೊತ್ತಾಯ್ತು?
ಈಗ ಒಂದು 10 ಮಿನಿಟ್ಸ್ ಬ್ಯಾಕ್ ಅಷ್ಟೇ.
ಈಗ ಇದು ಆದಷ್ಟು ಈಗ ಅದನ್ನೆಲ್ಲ ಕ್ಲೀನಾಗಿ ಓಕೆನಾ?
ಕ್ಲೀನ್ ಮಾಡಿಸ್ತೀನಿ.
ನೋಡಿ ಸ್ನೇಹಿತರೆ, ಸಖತ್ ಬ್ಯೂಟಿಫುಲ್ Snake ಇದು. ನಮ್ಮ ರಾಮನಗರ ಚೌಟ್ರಿ ಹೆಸರು?
ಶ್ರೀನಿವಾಸ ಕಲ್ಯಾಣ ಮಂಟಪ.
ಶ್ರೀ ಮತ್ತು ಇದು ಅರ್ಚಿಕಳ್ಳಿ ಒಂದು ಊರು. ಓಕೆ, ಬ್ಯೂಟಿಫುಲ್ Snake, ರೈತನ ಮಿತ್ರ, ನಮ್ಮೆಲ್ಲರ ಮಿತ್ರ. ಮತ್ತು ಜಯ. ಸ್ನೇಹಿತರೆ, ಜಸ್ಟ್ ನಮ್ಮ ಅರ್ಚಿಕಳ್ಳಿ ಚೌಟ್ರಿಯಲ್ಲಿ ರಕ್ಷಣೆ ಮಾಡಿದಂಥ ರ್ಯಾಟ್ Snake ಅಂದರೆ ಕೇರೆ ಹಾವು ರಿಲೀಸ್ ಕೂಡ ಆಯಿತು. ಮತ್ತೆಲ್ಲರಿಗೂ ಜಯ ಆಂಜನೇಯ.